ಮತ್ತೆ ಮಡಕೆಗಳು ಒಡೆದು ಎಲ್ಲಿರ್ತದೋ ಅಲ್ಲೆಲ್ಲ ನೀರು ನಿಂತಿರ್ತದೆ.
ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಕೂಡ್ಲಿಗಿ ಶಾಸಕರಾದ ಎನ್ ಟಿ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಪ್ರಗತಿ ಪರಿಶೀಲನಾ ಸಭೆ ನಡೀತಾ ಇದೆ.
ಚರಂಡಿಗಳಲ್ಲಿ ಎಸ್ಪೆಷಲ್ ಸಿಹಿ ನೀರಲ್ಲಿ ಕೂಡ ಜಾಸ್ತಿ ಬೆಳೀತದೆ. ಅದಕ್ಕೋಸ್ಕರ ಎಲ್ಲೆಲ್ಲಿ ನೀರು ನಿಂತಿರ್ತದೋ ಅಲ್ಲೆಲ್ಲ ನೀರು ನಿಲ್ದಂತ ಕೆಲಸ ಆಗ್ಬೇಕಾಗಿದೆ.
ಬನ್ನಿ, ಕಾರ್ಯಕ್ರಮ ನೋಡ್ಕೊಂಬರೋಣ.
ಸೊ ಸಿಂಪಲ್ ಥಿಂಗು, ಫಾಗಿಂಗು ಎಲ್ಲ ಕಡೆನೂ ಸುಸೂತ್ರ ಹೋಗ್ಬೇಕು. ಚರಂಡಿ ಫಸ್ಟ್ ಕ್ಲೀನ್ ಮಾಡಿ ಫಾಗಿಂಗ್ ಮಾಡಬೇಕು.
ಇದು ಫಾಗಿಂಗು ಪ್ರತಿ ವಿಲೇಜ್ ಮಾತ್ರ ಫಾಗಿಂಗ್ ಮಾಡ್ತೀವಿ ಸರ್.
ಅಟ್ಲೀಸ್ಟ್ ಅಲ್ಲ, ನೀವು ಕ್ಲೀನ್ ಅಂತೂ ಮಾಡಬೇಕು. ಫಾಗಿಂಗು ಅವಶ್ಯಕತೆ ಕೂಡ ಪರ್ಮಿಷನ್ ಕೊಡ್ತಾರೆ.
ಅಲ್ಲ, ಸ್ವಚ್ಛತೆ ಸ್ವಚ್ಛತೆ ಮಾಡಿಸ್ತಾ ಇದೀವಿ.
ಚರಂಡಿಗಳು ಸ್ವಚ್ಛ ಮಾಡೋದು, ನೀರಿನ ಟ್ಯಾಂಕ್ಗಳು ಸ್ವಚ್ಛ ಮಾಡೋದೆಲ್ಲ ನಿಮ್ಮ ಕೆಲಸ, ಮಾಡಿಸ್ಬೇಕು.
ಮಾಡ್ತಾ ಇದೀವಿ.
ಪಾಸಿಟಿವ್ ಎಲ್ಲೆಲ್ಲಿ ಬರುತ್ತೋ ಅಲ್ಲಿ ಕೆಮಿಕಲ್ಲು ನಮ್ಮಲ್ಲಿ ಎಲ್ಲೂ ಸಿಗಲ್ಲ ಸರ್. ಬ್ಯಾಂಗ್ಳೂರಿಂದನೇ ಇಷ್ಟು ಅಂತೇಳಿ ಪಾಸಿಟಿವ್ ಬರೋ ರೇಟ್ ಮೇಲೆ ಅವರು ಇಂಡಸ್ಟ್ರಿಯಲ್ ಪೈರಿಟ್ರಿಮ್ ಕೊಡ್ತಾರೆ ಸರ್. ಅದನ್ನೇ ಅವ್ರು ಅಲ್ಲಿಂದನೇ ಡಿಸ್ಟ್ರಿಬ್ಯೂಟ್ ಆಗುತ್ತೆ.
ಇಲ್ಲಿ ಎಲ್ಲ ಪ್ರಾಥಮಿಕ ಆರೋಗ್ಯ ಆರೋಗ್ಯ ಕೇಂದ್ರ ಮತ್ತೆ ತಾಲೂಕು ಹಾಸ್ಪಿಟಲ್ ಎಲ್ಲ ರೀತಿ ಸಿದ್ಧತೆಗಳಾಗಿದಾವ ಪೇಷಂಟ್ಸ್ಗೆ?
ಇದೆ ಸರ್, ಬೆಡ್ಸ್ ಎಲ್ಲ ಅಲರ್ಟ್ ಇದೆ sir.
ಹಾ
Total four four five beds P H ಸಿಗೆ ಇದೆ ಸರ್.
ಹಾ
ಸಿ ಎಚ್ ಸಿಯಲ್ಲಿ ಟೆನ್ ಬೆಡ್, ತರ್ಟಿ ಬೆಡ್ ಇರುತ್ತೆ, ಟೆನ್ ಬೆಡ್ಸ್ ಅದಕ್ಕಂತಾನೆ ತೆಗೆದಿಟ್ಟಿದೆ ಸರ್. ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಂಡ್ರೆಡ್ ಬೆಡಲ್ಲಿ ಒಂದು ಒಂದು ವಾರ್ಡ್ ಇದೆ ಸರ್.
ಎಲ್ಲ ಪಿ ಎಚ್ ಸಿಗಳಲ್ಲೂ ಸಿ ಬಿ ಸಿ C B C ಎಲ್ಲ ಕಡೆ ಮಾಡಿ
ಎಲ್ಲ ಇದೆ ಸರ್, ರನ್ನಿಂಗ್ ಇದೆ sir. C B C ಇದೆ. ನಮ್ಮಲ್ಲಿ ಈ- ಇಲ್ಲಿವರೆಗೂ ಕೂಡ್ಲಿಗಿ ತಾಲೂಕಲ್ಲಿ ನೂರ ಮೂವತ್ತೇಳು ಬ್ಲಡ್ ಸ್ಯಾಂಪಲ್ಸ್ನ ನಾವು ಎಲೈಸಾಗೆ ಒಳಪಡಿಸಿದ್ವಿ. ಯಾವುದು ಸ್ಯಾಂಪಲಲ್ಲಿ ಕೂಡ ನಮಗೆ ಪಾಸಿಟಿವ್ ಬಂದಿರಲ್ಲ ಸರ್. ಸೊ ಎಲ್ಲ ಎನ್ ಎಸ್ ಒನ್ ಅನ್ನು ನಾವು ಪಾಸಿಟಿವ್ ಪ್ರಿಫರ್ ಮಾಡೋದು.
ಅಲ್ಲೆಲ್ಲ ಒಳ್ಳೆ ಟೀಮ್ ಇದೆ, ಲ್ಯಾಬ್ ಟೆಕ್ನಿಷಿಯನ್ಸ್ ಎಲ್ಲ ಪ್ಲೇಟ್ಲೆಟ್ ಕೌಂಟ್ಸ್ ಸಿ ಬಿ C ಕರೆಕ್ಟಾಗಿ ಮಾಡೋರಿದ್ದಾರೆ.
ಎಲ್ಲ ಇದೆ ಸರ್, ಎಲ್ಲ ಇದೆ ಸರ್. ಗುಡೇಕೋಟೆಯಲ್ಲಿ ಒಂದು ವೇಕೆಂಟ್ ಇತ್ತು ಸರ್. ಅದಕ್ಕೆ ನಾವು ಕೂಡ್ಲಿಗಿಂದ ಡೆಪ್ಯುಟೇಷನ್ ಮಾಡಿ ಕೊಟ್ಟು ಏಳು ದಿನ ಅಲ್ಲೇ ಕಾರ್ಯನಿರ್ವಹಿಸೋಕ್ಕೆ ನಾವು ವ್ಯವಸ್ಥೆ ಮಾಡಿದ್ವಿ. ಕೂಡೆಮಲ್ಲಿ ಒಬ್ಬರು ಎಲ್ಲಿ ವೇಕೆಂಟ್ ಇಲ್ಲ sir,
ಎಲ್ಲೂ ತೊಂದರೆ ಇಲ್ಲ, ಎಲ್ಲ ಕಡೆನೂ lab test lab technicians ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ, Blood draw ಮಾಡ್ತಾ ಇದ್ದಾರೆ, C B C ಎಲ್ಲ ಕರೆಕ್ಟಾಗಿ ಮಾಡ್ತಾರೆ.
ಮಾಡ್ತಾ ಇದ್ದಾರೆ sir. Yes sir, yes sir, ಆಗ್ತಾ ಇದೆ sir. C B C, yes sir, C B C machines working ಇದೆ ಸರ್.
cross check ಮಾಡ್ತಾ ಇದ್ದೀರಾ ನೀವು? ಯಾಕೆಂದ್ರೆ ಡೆಂಗಿ ಅಂತ ಎಲ್ಲರಿಗೂ ಪ್ಲೇಟ್ಲೆಟ್ಸ್ ಅನ್ನೋದೊಂದು ತಲೆಯಲ್ಲಿ ಗುಮ್ಮ ಎಲ್ಲರಿಗೂ ಗೊತ್ತು, ಅರ್ಥ ಆಯ್ತಾ?
ಎಸ್ ಸರ್, ಹೌದು ಸರ್, ಹೌದು ಸರ್,
ಅದು ಹತ್ತು ಸಾವಿರಕ್ಕಿಂತ ಕೆಳಗೆ ಬಂದ್ರೆ ಮಾತ್ರ ಟ್ರಾನ್ಸ್ಫ್ಯೂಷನ್ ಮಾಡಬೇಕು. Normal count is one point five to four lakhs, ಆಯ್ತಾ?
yes sir, yes
ಆದ್ರೆ ಹತ್ತು ಸಾವಿರದವರೆಗೂ ಬರ್ಬೋದಲ್ಲ, ಆಯ್ತಾ?
ಹೌದು ಸರ್.
ಅದು ಹೆಂಗೆ ಅಂದ್ರೆ ಈ I P L ಮ್ಯಾಚ್ದು ಒಂದೊಂದು ಬಾಲನ್ನು ಕೌಂಟ್ ಹೆಂಗ್ ಮಾಡ್ತಾರೋ ದಿನ ಪಾಪ ಅವ್ರ ಪೇರೆಂಟ್ಸ್ ಸಂಬಂಧಿಕರು ಇವತ್ತು ಒಂದ್ ಲಕ್ಷ ಇತ್ತು ಸರ್, ಇವತ್ತು ತೊಂಬತ್ತು ಸಾವಿರಕ್ಕೆ ಬಂದೈತೆ, ಎಂಬತ್ತು ಸಾವಿರಕ್ಕೆ ಬಂದೈತೆ, ಅರವತ್ತು ಸಾವಿರಕ್ಕೆ ಬಂದೈತೆ, ಅವ್ರದ್ದು ಟೆನ್ಷನ್ ಹಂಗೆ ಜಾಸ್ತಿ ಆಗ್ತದೆ. ಅದಕ್ಕೆ ಸೊ ಇದು ವೈರಲ್ ಇನ್ಫೆಕ್ಷನ್, ಯಾವುದೇ ಟ್ರೀಟ್ಮೆಂಟ್ ಇರಲ್ಲ, ಸಪೋರ್ಟಿವ್ ಟ್ರೀಟ್ಮೆಂಟ್ ಇರ್ತದೆ. ಸೊ ಪ್ಲೇಟ್ಲೆಟ್ ಕಡಿಮೆ ಆಗೋದ್ರಿಂದ ಏನಾಗ್ತದೆ, ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಿ ಬೇರೆ ಕಾಯಿಲೆಗಳು ಬರ್ತವೆ.
ಅದರಲ್ಲಿ
ಸೊ ಸೆಕೆಂಡ್ರಿ ಇನ್ಫೆಕ್ಷನ್ಸ್ ಆಗ್ತದೆ. ಅದಕ್ಕೋಸ್ಕರ ನಾವು ಅಡ್ಮಿಟ್ ಮಾಡಿ ಟ್ರೀಟ್ಮೆಂಟ್ ಮಾಡಬೇಕಾಗ್ತದೆ. ಸುಮಾರು ಸರಿ ಡೋಲೋ ಟ್ರೀಟ್ಮೆಂಟು, ಚೆನ್ನಾಗಿ ಎಳ್ನೀರು ನೀರು ಕುಡಿದ್ರೆ ಅರ್ಧ ಕಾಯಿಲೆಗಳು ಬರೋದಿಲ್ಲ, ಸ್ವಲ್ಪ ಇಮ್ಯುನಿಟಿ ಬಿಲ್ಡಪ್ ಆಗ್ತದೆ. ರೆಗ್ಯುಲರ್ ಆಗಿ ಸಿ ಬಿ ಸಿ ಕೌಂಟ್ ಒಂದು ಮಾಡಿಕೊಂಡ್ರೆ ಸರಿ ಹೋಗ್ತದೆ. ಸೊ ಅದಕ್ಕೋಸ್ಕರ ಅಲ್ಲಿ ಪ್ರಾಪರ್ ಕೌನ್ಸಿಲಿಂಗ್ ಆಗಂತ ಕೆಲಸ ಆಗಬೇಕು ಪೇರೆಂಟ್ಸ್ಗೆ.
ಎಸ್ ಸರ್, ಎಸ್
ಮತ್ತೆ ಪಿ ಎಚ್ ಸಿ ಹಂತದಲ್ಲಿ ಈಗ ಪ್ಲೇಟ್ಲೆಟ್ ಕೌಂಟ್ಸ್ ಟ್ರಾನ್ಸ್ಫ್ಯೂಷನ್ ಎಲ್ಲಿ ಮಾಡ್ತೀರಿ?
ಟ್ರಾನ್ಸ್ಫ್ಯೂಷನ್ನು ನಮ್ಮಲ್ಲಿ ಆಗಲ್ಲ ಸರ್. ಡಿಸ್ಟಿಕ್ ಹಾಸ್ಪಿಟ್ಲು ಹೊಸಪೇಟೆ ಅಥವಾ ವಿಮ್ಸ್ ಬಳ್ಳಾರಿಗೆ ರೆಫರ್ ಮಾಡಿ ಮಾಡ್ತೇವೆ ಸರ್, ಮಾಡ್ತೇವೆ.
ಅಲ್ಲ, ಹಾಸ್ಪಿಟಲ್ ಪ್ರೊವಿಷನ್ ಇದೆನಾ? ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ,
ಎಲೈಸಾ ಟೆಸ್ಟಿಂಗ್ ಕೂಡ ಹೊಸಪೇಟೆಯಲ್ಲಿ ವ್ಯವಸ್ಥೆ ಮಾಡಿದ್ದಾರೆ ಸರ್.
ಮಾಡಿದ್ದಾರೆ.
ಮುಂಚೆ ನಾವು ಬಳ್ಳಾರಿಗೆ ಸ್ಯಾಂಪಲ್ಸ್ ಕಳಿಸ್ತಾ ಇದ್ವಿ.
ಹಾಂ,
ಮೊನ್ನೆ ಟೆನ್ ಡೇಸಿಂದ ನಮ್ಗೆ ಅಲ್ಲೇ ವ್ಯವಸ್ಥೆ ಮಾಡಿಕೊಟ್ಟಿದ್ರು.
ಮತ್ತು ನಮ್ಮ ನೈಂಟಿ ಸಿಕ್ಸ್ ಇದರ ಗ್ರೂಪಲ್ಲಿ ಕೂಡ ಶೇರ್ ಮಾಡ್ತಾರೆ ಸರ್. ಮೊನ್ನೆ ನಿಂಬಳಗೆರೆ ಮೊನ್ನೆ ಮೀಟಿಂಗ್ ಕೂಡ ಹೇಳಿದ್ವಿ, ಅವ್ರು ಕೂಡ ಮಾಡಿ ನನ್ನ ಶೇರ್ ಮಾಡ್ಯಾರ sir. Nimbalagere P D O Prashant.
ಅಲ್ಲ, ಯಾಕಮ್ಮ ಫಾಗಿಂಗ್ ಮಾಹಿತಿ ಇಲ್ಲ ತಮಗೆ?
ಅಂತ ಇದು ಮಾಡಿರ್ತಾರೆ, ಆಕ್ಷನ್ ಪ್ಲಾನ್ ಇಟ್ಕೊಂಡ್ರೆ ಸರ್, ನಾಳೆ ಬರ್ತದೆ ಸರ್.
ಅಷ್ಟೊತ್ತಿಗೆ ಮಳೆಗಾಲ ಮುಗಿಯುತ್ತೆ, ಡೆಂಗಿ ಮುಗೀತದೆ.
ಇಲ್ಲ ಸರ್, ನಾಳೆ ಸರ್, ನಾಳೆ ಫಾಗಿಂಗ್ ಮಾಡಿಸ್ತೀವಿ ಸರ್.
ಏನ್ ಫೈನಾನ್ಸ್ ಆಯ್ತಾ? ಪಕ್ಕದಲ್ಲೆಲ್ಲ ಇಸ್ಕೋಬೇಕು. ದಯಮಾಡಿ ಇಂಥದಕ್ಕೆಲ್ಲ ಕೂತ್ಕೊಳ್ಳಿ, ಇಂಥದಕ್ಕೆಲ್ಲ ದಯಮಾಡಿ ಮುಂದಕ್ಕೆ ಹಾಕಂತ ಉತ್ತರಗಳು ದಯಮಾಡಿ ಕೊಡ್ಬೇಕು. ಇದನ್ನು ಯಾರು ಇಷ್ಟು ಸೀರಿಯಸ್ ಇಶ್ಯೂ ಆಗಿದೆ ರಾಜ್ಯಾದ್ಯಂತ ಡೆಂಗಿ ಜ್ವರದ್ದು, ನಾವು ಡಾಕ್ಟರ್ ಇದ್ದೀವಿ ಅಂತ it is an insult for us. ನಮ್ಮ ತಾಲೂಕಿಗೆ ಒಂದು ಅವಮಾನ ಆಗ್ತದೆ ಈ ಡೆಂಗಿ ಜ್ವರದ ಬಗ್ಗೆ ನಾವು ಕಾಳಜಿ ವಹಿಸಲಿಲ್ಲ ಅಂತಂದ್ರೆ. ಆಯ್ತಾ? ಇವೆಲ್ಲ ಫಾಗಿಂಗ್ ಎಲ್ಲ ಏನು ದೊಡ್ಡ ವಿಷಯಗಳಲ್ಲ, ಎಲ್ಲ ಇದರಲ್ಲೂ ಇಮಿಡಿಯೇಟ್ ಆಗಿ ಆಗುತ್ತೆ ಮೇಡಮ್. ಈಗ ಇಲ್ಲ ಅಂತಂದ್ರೂ ಹೊಸದು ಅಲ್ಲ, ಅರ್ಥ ಆಯ್ತು.
ಅದು ಅಮ್ಮನಕೆರೆ ವಿಲೇಜ್ ಬರುತ್ತೆ ಸರ್, ಕಕ್ಕು ಅಮ್ಮನಕೆರೆ.
ಪಂಚಾಯತಿಗಳು ಎಲ್ಲ ಊರುಗಳಲ್ಲೂ ಚರಂಡಿಗಳು ಹಂಡ್ರೆಡ್ ಪರ್ಸೆಂಟ್ ಸ್ವಚ್ಛತೆ ಕಾರ್ಯ ಆಗ್ಲೇಬೇಕು, ಎಲ್ಲ ಪಿ ಡಿ ಒಗಳ ಗಮನಕ್ಕೆ ಸರ್. ಅದೆಲ್ಲ ಮನೆ ಈಗ ತಾವು ಏನು ನಾವು ಕೊಟ್ಟೂರಲ್ಲಿ ಹೊರಡಿಸಿದ್ರಿ ಆದೇಶ, ನಮ್ಮ ಗ್ರಾಮ ಸ್ವಚ್ಛ ಗ್ರಾಮ.
ಓಕೆ ಈಗಾಗಲೇ ಸರ್ ಅದೇ ಅದು ನಮ್ಮ ಗ್ರಾಮ ನಮ್ಮ ಸ್ವಚ್ಛ ಗ್ರಾಮ ಅಂತ ಈ ಶನಿವಾರ ಮತ್ತು ಪ್ರತಿ ಮೊದಲನೇ ಶನಿವಾರ ಮತ್ತು ಮೂರನೇ ಶನಿವಾರ ಸರ್ ಅದನ್ನು ಆರ್ಡರ್ ಮಾಡಿ ತಮ್ಮ ಮೂಲಕ ಇವತ್ತು ಮಾಡ್ತೀವಿ ಸರ್. ಇದನ್ನ ಮಾನ್ಸೂನ್ ಮುಗಿಯೋವರೆಗೂ ಕೂಡ ನಿರಂತರವಾಗಿ ಕೂಡ ಅದನ್ನ ಕಾರ್ಯಕ್ರಮ ಮಾಡೋದಕ್ಕೆ ಆ, ತಮ್ಮ ಮೂಲಕ ಈ ಒಂದು ಸಭೆ ಮೂಲಕ ತಮಗೆ ಪಿ ಡಿ ಎಸ್ಗೆ ಡೈರೆಕ್ಷನ್ಸ್ ಕೊಡ್ತಾ ಇದ್ದಾರೆ.
ಈಗಾಗಲೇ ಮಾಹಿತಿ ಇರ್ಬೋದು, ನಮ್ಮ ಗ್ರಾಮ ಸ್ವಚ್ಛ ಗ್ರಾಮ ಅಂತ ಹೇಳ್ಬಿಟ್ಟು ಈಗ ನಾವು ಮೊದಲನೇ ಶನಿವಾರ ಮತ್ತು ಮೂರನೇ ಶನಿವಾರ ಪ್ರತಿ ತಿಂಗಳು ಮೊದಲನೇ ಫಸ್ಟ್ ಅಂಡ್ ಥರ್ಡ್ ಸ್ಯಾಟರ್ಡೇನ ಸೊ ನಮ್ಮ ಗ್ರಾಮ ಸ್ವಚ್ಛ ಗ್ರಾಮ ಅಂತೇಳಿ ಎಲ್ಲ ಬರ್ತಕ್ಕಂಥ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಹಳ್ಳಿಗಳನ್ನ ಚರಂಡಿಗಳು ಮತ್ತೆ
ಸರ್ ಏನೂ ಆಗಿಲ್ಲ ಸರ್, ಅದು ಇಲ್ಲ ಸರ್, ಅದು ಆಗಿಲ್ಲ, ಬಂದಿದೆ ಸರ್.
ಮಾಹಿತಿ ಇಲ್ಲ. ವೆಹಿಕಲ್ಸ್ ಎಲ್ಲ ನಾಲ್ಕು ಬರುತ್ತೆ, ನಾಲ್ಕು ಬರುತ್ತೆ.
ನಿನ್ನೆ ಬಂದಿದೆ, ತರಿಸಿದ್ದೀವಿ ಸರ್.
ಓಕೆ, ಹಾಂ
ಸರ್ ನಮ್ಮ ತಾಲೂಕಲ್ಲಿ ಒಟ್ಟು ಆರು ಡೆಂಗು ಪ್ರಕರಣಗಳಿದೆ ಸರ್.
ಹ್ಞೂ ಹಾಂ
ಅದರಲ್ಲಿ ಏಳು ಇತ್ತು ಸರ್. ಒಂದು ಪ್ರಕರಣ ತಾಳೆ ಬಸಪುರ ತಾಂಡಕ್ಕೆ ವ್ಯಾಪ್ತಿಗೆ ಬಂದಿದೆ.
ಹ್ಞೂ
ಬಂಡೆ ಬಸಪುರಲ್ಲಿ ಬಂದಾಗ ನಾವು ಪರೀಕ್ಷೆ ಮಾಡಿದ್ವಿ ಸರ್.
ಹ್ಞೂ
ಅದು ಪಾಸಿಟಿವ್ ಬಂದಾಗ ಅದು ತಾಳೆ ಬಸಪುರ ವ್ಯಾಪ್ತಿಗೆ ಬರುತ್ತೆ ಸರ್, ನಮ್ಮ ತಾಲೂಕಿಗೆ ಬರಲ್ಲ. ಈಗ ಒಟ್ಟು ಆರು ಕೇಸ್ ಇದೆ ಸರ್.
ಹ್ಞೂ
ಆರು ಕೇಸಲ್ಲಿ ಆ ಎಲ್ಲ ಹಳ್ಳಿಗಳಲ್ಲಿ ನಾವು ಹಂಡ್ರೆಡ್ ವಿಲೇಜ್ ಒಂದೊಂದು ಕೇಸ್ ಬಂದಿರೋ ಕಡೆ ಹಂಡ್ರೆಡ್ ಹೌಸಸ್ನ ಸೆಲೆಕ್ಟ್ ಅಲ್ಲಿ ನಿಯರೆಸ್ಟ್ ಅರೌಂಡ್ ಸೆಲೆಕ್ಟ್ ಮಾಡಿ ಇಂಡೋರ್ ಫಾಗಿಂಗ್ ಮಾಡ್ತೀವಿ ಸರ್.
ಹ್ಞೂ
ಆ ಇಂಡೋರ್ ಫಾಗಿಂಗ್ ವ್ಯಾಪ್ತಿಯಲ್ಲಿ ಆರು ಕೇಸಲ್ಲಿ ಎರಡು ಗ್ರಾಮ ಪಂಚಾಯತ್ ಅವರು ಮಾಡಿರಲ್ಲ ಸರ್.
ಹ್ಞೂ
ಅದನ್ನ ನಾವು ರಿಕ್ವೆಸ್ಟ್ ಮಾಡಿದ್ರೆ ಅವ್ರಿಗೆ ಮಿಷಿನ್ಸ್ ಸಿಗ್ತಾ ಇಲ್ಲ ಅಂತ ಹೇಳಿ, ಫಾಗಿಂಗ್ ಮಿಷಿನ್ಸ್ ಸಿಗ್ತಾ ಇಲ್ಲ ಅಂತ ಹೇಳಿದ್ರು ಸರ್.
ಫಾಗಿಂಗು ಎಲ್ಲ ಕಡೆ ಆಗ್ತಾ ಇದೆಯಲ್ಲ, ಫಾಗಿಂಗು ಎಲ್ಲ ಕಡೆ ಮಾಡ್ತಾ ಇದಾರಲ್ಲ.
ಸರ್ ನಮಗೆ ಕಕ್ಕುಪ್ಪಿ ಮತ್ತು ಬಡ್ಲಡ್ಕು ವಿಲೇಜಲ್ಲಿ ಎರಡು ತಿಂಗಳಿಂದನೇ ಪಾಸಿಟಿವ್ ಬಂದಿದೆ ಸರ್.
ಹ್ಞೂ ಹ್ಞೂ
ಅದು ಫಾಗಿಂಗ್ ಮಾಡಿರಲ್ಲ ಸರ್, ರಿಕ್ವಿಷನ್ ಕೊಟ್ಟಿಲ್ಲ ಸರ್.
ಎಲ್ಲಿ ಯಾವ ಕಕ್ಕುಪ್ಪಿ ಮತ್ತೆ ಹಾಂ ಕಕ್ಕುಪ್ಪಿ ಬಡಲಟ್ಟಿ ಪಿ ಡಿ ಒ ಪಸಂದ್ ನಾಯ್ಕ ಗಮನಕ್ಕಿಲ್ಲ ಮತ್ತೆ ಅವ್ರಿಗೆ.
ಬಡಲಡ್ಕು ವಿಲೇಜ್.
ಸ್ವಚ್ಛತೆ ಎಲ್ಲ ಮಾಡ್ತಾರೆ ಸರ್, ಫಾಗಿಂಗ್ ಮಾಡಿಸ್ತಾರೆ.
ಅಲ್ಲ, ಫಾಗಿಂಗ್ ಮಿಷಿನ್ ಇದೆಯಾ ಇಲ್ವಾ ನಿಮ್ಮ ಹತ್ರ?
ಫಾಗಿಂಗ್ ಮಿಷಿನ್ ಅದು ಹಳೇದಿದೆ ಸರ್, ಈಗ ಹೊಸದಾಗಲೇ ಇದು ಮಾಡಿದ್ರು. ರೂಟಿಂಗ್ ಫೇರ್ ಅಂತ ಇಟ್ಕೊಂಡಿವಿ ಸರ್, ಇಟ್ಕೊಂಡು ಮಾಡ್ತಾರೆ.
ಮಾಡಕ್ಕೆ ಹೇಳಿಲ್ಲ.
ಹಾಂ
ಸ್ವಚ್ಛತೆ ಎಲ್ಲ ಮಾಡ್ತೀವಿ ಸರ್. ಚರಂಡಿ ಎಲ್ಲ ಕ್ಲೀನ್ ಮಾಡಿಸಿ, ಬ್ಲೀಚಿಂಗ್ ಪೌಡರ್ ಹಾಕ್ತೀವಿ, ಮತ್ತು ಟ್ಯಾಂಕಿಗಳೆಲ್ಲ ಕ್ಲೀನ್ ಮಾಡ್ತೀವಿ.
ನಮ್ಮ ಆಫೀಸಿಂದ ಮಾಹಿತಿ ಕೊಡಿ ಸರ್.
ಪಾರ್ಕಿಂಗ್ ಅಂತ ಹೇಳಿಲ್ಲ ಸರ್.
ಇಲ್ಲ, ನಮ್ಮ ಆಫೀಸಿಂದ.
ಏಳನೇದಲ್ಲ ಅದು ಜಾಸ್ತಿ ಇರೋದ್ರಿಂದ ಮಾಡ್ಬೇಕಂತ ಹೇಳಿ ಒಂದು ಸೂಚನೆ ಕೊಟ್ಟಿದ್ವಲ್ಲ,
ಪರ್ಟಿಕ್ಯುಲರ್ ಹಂಡ್ರೆಡ್ ಮೀಟ್ರಲ್ಲೇ ಮಾಡಬೇಕು ಪಾಸಿಟಿವ್ ಕೇಸ್ ಬಂದ ಕಡೆಗೆ ಅಂತೇಳಿ ಅವರು ಮೆಡಿಸಿನ್ ಕೊಟ್ಟರು, ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಸರ್ ಯಾವಾಗಲೂ.
ಲೆಟರ್ ಕೊಟ್ಟಿರ್ತೀವಿ ಸರ್ ಪಿ ಡಿ ಅವ್ರಿಗೆ, ಯಾವಾಗ ಪಾಸಿಟಿವ್ ಬರುತ್ತೆ ನಮ್ಮ ಕಡೆ.
ಹಾಂ,
ಏನಂದ್ರೆ ಮಕ್ಕಳು ಇಲ್ಲ ಸರ್ ಅದರಲ್ಲಿ.
ಸಿಕ್ಸ್ ಕೇಸಸ್ ಅಲ್ಲಿ
ಸರ್ ಮಗು ಒಂದಿದೆ ಸರ್, ಇನ್ನೊಂದು ತುಪ್ಪಕ್ನಳ್ಳಿಲಿ ಹನ್ನೊಂದು ತಿಂಗಳದ ಒಂದು ಮಗು ಇದೆ, ರಕ್ಷಿತಾ ಅಂತೇಳಿ ಒಂಬತ್ತು ತುಪ್ಪಕ್ನಳ್ಳಿ ಇಲ್ಲೇ ಇದೆ ಸರ್.
ಎಷ್ಟು? ಎಲ್ಲಿದ್ದಾರೆ ಅವರು? ಅಲ್ಲ ಅಲ್ಲ ಅಲ್ಲ,
ಮಕ್ಕಳು ಹಾಸ್ಪಿಟ್ಲಲ್ಲಿ ಹೋಗಿ ಟ್ರೀಟ್ಮೆಂಟ್ ತೊಗೊಂಡು ಮನೆಗೆ ಬಂದಿದೆ ಸರ್.
ಮನೆಗೆ ಬಂದರು.
ಬಟ್ ಇಶ್ಯೂ ಏನಂದ್ರೆ sir, yes sir, stable sir.
All six cases are stable.
Issue ಏನಂದ್ರೆ ಅಲ್ಲಿ ಇರ್ತಕ್ಕಂಥ ಸೊಳ್ಳೆಗಳು ಈ ಸೋಂಕಿತರ ಇದ್ದ ವ್ಯಕ್ತಿಗೆ ಕಚ್ಬಿಟ್ಟು ಬೇರೆಯವ್ರಿಗೆ ನಾರ್ಮಲೈಸ್ ಇರೋ ಪರ್ಸನ್ಸ್ ಕಚ್ಚಿದಾಗ ಸೊ ಅವ್ರಿಗೂ ಹರಡುವಂಥ ಚಾನ್ಸಸ್ ಹೆಚ್ಚಿರುತ್ತೆ.
ಹ್ಮ್ ಹ್ಮ್
ಸೊ ಆಗ ನಾವೇನು ಮಾಡ್ತೀವಿ, ಫಾಗಿಂಗ್ ಕಂಪಲ್ಸರಿ ಮಾಡಲೇಬೇಕು ಸರ್. ಇಂಡೋರ್ ಫಾಗಿಂಗ್ ಮತ್ತು ನಾವು ಔಟ್ಡೋರ್ ಫಾಗಿಂಗ್ ಅಂತ ಎರಡೂದನ್ನು ಮಾಡಿಸ್ತೀವಿ ಸರ್ ಆ ಥರ. ಸೊ ಯಾವಾಗ ನಾವು ಮಾಡದೇ ಇದ್ದಾಗ ಕೇಸಸ್ ರೈಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಸರ್. ಅದು E D C P yes sir.
ಈಗ ಆರು ಯಾವ ಪಂಚಾಯತಿಲಿದ್ದಾವೆ?
Sir ಒಂದು ಕಕ್ಕುಪ್ಪಿ, ಬಡಲಡ್ಕು, ಗುಡೇಕೋಟೆ ಒಂದು, ಕೂಡ್ಲಿಗಿ ಒಂದು ಟೌನಲ್ಲಿದೆ ಸರ್, ತುಪ್ಪಕ್ನಲ್ಲಿ ಒಂದಿದೆ, ಒಂದು ಶಿವಪುರ ಇದೆ ಸರ್.
ಬದ್ಲಡ್ಕು. ಹ್ಮ್
ಈ ಆರು ಕೇಸಸ್ ಅಲ್ಲಿದೆ ಸರ್. ಬೇರೆ ಪಂಚಾಯತಿಲೆಲ್ಲ ಫಾಲೋ ಅಪ್ ಮಾಡಿ ಆಗಿದೆ ಸರ್. ಇವೆರಡು ಅಷ್ಟೇ ಮಾಡಿದೆ.
ಯಾವ್ಯಾವ ಪಂಚಾಯತ್?